Spandana Techpro ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಬಾತನ್ನ ಮಾಡೋಣ ಬನ್ನಿ. ಒಂದು ಜಾರ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಬಟ್ಟಲ್ನಷ್ಟು ತೆಂಗಿನಕಾಯಿಯನ್ನು ಹಾಕಿಕೊಂಡಿದ್ದೇನೆ. 2 ಚಮಚದಷ್ಟು ಧನಿಯಾ, 8 ಮೆಣಸಿನಕಾಯಿಯನ್ನು ಹಾಕಿಕೊಳ್ಳುತ್ತಿದ್ದೇನೆ. 4-5 ಪೀಸು ಚಕ್ಕೆಯನ್ನು ಹಾಕಿಕೊಳ್ಳಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, 5-6 ಲವಂಗ ಸೇರಿಸಿಕೊಳ್ಳುತ್ತಿರುವೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ತೆಗೆದಿಟ್ಟುಕೊಳ್ಳೋಣ. ಈಗ ಒಂದು ಪ್ಯಾನ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ 10 ಚಮಚದಷ್ಟು ಎಣ್ಣೆಯನ್ನು ಹಾಕಿಕೊಂಡಿರುವೆ. ಅರ್ಧ ಚಮಚದಷ್ಟು ಸಾಸಿವೆ, ಒಂದೆರಡು ಒಣ ಮೆಣಸಿನಕಾಯಿ, ಸ್ವಲ್ಪ ಕರಿಬೇವು. ಈಗ ನಾನು ಹೆಚ್ಚಿ ಇಟ್ಟುಕೊಂಡಂತಹ ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡಿದ್ದೇನೆ. ಮಸಾಲೆಯನ್ನು ಸಹ ಸೇರಿಸಿಕೊಂಡು ಇದ್ದೇನೆ. ಈಗ ಅರ್ಧ ಚಮಚದಷ್ಟು ಅರಿಶಿಣ ಪುಡಿಯನ್ನು ಹಾಕಿಕೊಳ್ಳೋಣ. ಅರ್ಧ ಚಮಚದಷ್ಟು ಧನಿಯಾ, ಅರ್ಧ ಚಮಚದಷ್ಟು ಗರಂ ಮಸಾಲ, 1.5 ಪಾವಿನಷ್ಟು ಅಕ್ಕಿಯನ್ನು ಸೇರಿಸಿಕೊಂಡಿರುವೆ. 2 ಚಮಚದಷ್ಟು ಕಲ್ಲುಪ್ಪನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಇದಕ್ಕೆ 4 ಲೋಟದಷ್ಟು ನೀರನ್ನ ಸೇರಿಸಿಕೊಳ್ಳೋಣ. ಉದುರುದುರಾಗಿ ಬಾತು ರೆಡಿಯಾಗುತ್ತದೆ. ಇದಕ್ಕೆ ನಾನು ಟೊಮೊಟೊವನ್ನು ಹಾಕಿಕೊಂಡಿಲ್ಲ. ಟೊಮೊಟೊಕ್ಕೆ ಹಾಕುವ ಮಸಾಲೆಯೇ ಬೇರೆಯಾಗಿದೆ. ಆದ ಕಾರಣ ಬಿಸಿ ಬಿಸಿಯಾದ ಬಾತನ್ನ ಸೇವಿಸುವುದಕ್ಕೆ ಬಹಳ ರುಚಿಯಾಗಿರುತ್ತದೆ. ಬನ್ನಿ ಈಗ ಮುಚ್ಚಳವನ್ನು ಮುಚ್ಚೋಣ. ಒಂದು ವಿಷಲ್ ಆದರೆ ಸಾಕು, ಬಿಸಿ ಬಿಸಿಯಾದಂತಹ ತರಕಾರಿ ಬಾತ್ ರೆಡಿಯಾಗುತ್ತದೆ. ನಿಮಗೆ ಈ ಚಾನೆಲ್ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.